Hi, welcome to my channel. ಎಲ್ರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ಮುಕ್ತಾಯಗೊಂಡಿದ್ದು ಹಾಗೂ ಇದೀಗ ಇನ್ನೂ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಮತ್ತು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪರೀಕ್ಷೆ ಬಾಕಿ ಇರುತ್ತದೆ. ಇದೇ ಸಂದರ್ಭದಲ್ಲಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆದರ್ಶ ವಿದ್ಯಾಲಯ ಮತ್ತು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಮತ್ತು ಅದರ ಉತ್ತರಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೀವು ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಾವೆಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂತಹ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ನೇರವಾಗಿ ತಲುಪುತ್ತೆ ಮತ್ತು ನಮಗೆ ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ನೀವು ಸ್ಫೂರ್ತಿನ ತುಂಬಿದಂಗೆ ಆಗುತ್ತೆ. ಆದ್ದರಿಂದ ತಾವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, let's begin the video. ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು ನೋಡಿ. ಮೊದಲನೇದಾಗಿ ಒಂದನೇ ಪ್ರಶ್ನೆ, ಏಳಿ ಎದ್ದೇಳಿ ಎಚ್ಚರಗೊಳ್ಳಿರಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂದು ಕರೆ ನೀಡಿದವರು. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿರ್ತವೆ. ಮೊದಲನೆಯದಾಗಿ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ಜ್ಯೋತಿಬಾ ಫುಲೆ, ಡಾಕ್ಟರ್ BR Ambedkar. ಇಲ್ಲಿ ಸರಿಯಾದ ಉತ್ತರ ವಿವೇಕಾನಂದರು. ಇನ್ನು ಎರಡನೆಯದಾಗಿ, ಸಮಾನತೆಗಾಗಿ ಹಲವಾರು ಹೋರಾಟಗಳು ನಡೆಯುವುದು ಅನಿವಾರ್ಯ ಎಂದು ಭಾಷಣಕಾರರು ಹೇಳಿದರು. ಸಮಾನತೆಗಾಗಿ ಹಲವಾರು ಹೋರಾಟಗಳು ನಡೆಯುವುದು ಅನಿವಾರ್ಯ ಎಂದು ಭಾಷಣಕಾರರು ಹೇಳಿದರು. ಈ ವಾಕ್ಯದಲ್ಲಿ ಭವಿಷ್ಯತ್ ಕಾಲವನ್ನು ಸೂಚಿಸುವ ಪದ. ಇಲ್ಲಿ ನೋಡ್ರಿ, ನಡೆಯುವುದು ಸರಿಯಾದ ಉತ್ತರ. ನಾಲ್ಕು ಆಪ್ಷನ್ಸ್ಗಳಿವೆ. ಹೋರಾಟಗಳು, ಹೇಳಿದರು, ಸಮಾನತೆಗಾಗಿ, ನಡೆಯುವುದು. ಇದು ಭವಿಷ್ಯತ್ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ನಡೆಯುವುದು. ಇನ್ನು ಮೂರನೇ ಪ್ರಶ್ನೆ, ಕನ್ನಡ ಕನ್ನಡ ಬರಿ ನಮ್ಮ ಸಂಗಡ ಎಂಬ ಪದ್ಯಕ್ಕೆ ಅನ್ವಯಿಸುವಂತೆ ಎದೆಯ ತುಂಬಿ ತುಳುಕಬೇಕಾದದ್ದು. ಇಲ್ಲಿ ಚಂದ್ರನ ಬೆಳದಿಂಗಳು, ಪ್ರೀತಿಯ ಬೆಳದಿಂಗಳು, ಹುಣ್ಣಿಮೆ ಬೆಳದಿಂಗಳು, ಕರುಣೆಯ ಬೆಳದಿಂಗಳು. ಸರಿಯಾದ ಉತ್ತರ ಬಿ ಆಪ್ಷನ್, ಪ್ರೀತಿಯ ಬೆಳದಿಂಗಳು. ಇನ್ನು ನಾಲ್ಕನೇ ಉತ್ತರ, ಲಿಂಗ ಆಧಾರದಲ್ಲಿ ಸರಿಯಾದ ಗುಂಪು. ಅಮ್ಮ, ಅಪ್ಪ, ಮಗ. ಇಲ್ಲಿ ಬಿ ಆಪ್ಷನ್ ಅಪ್ಪ, ಮಗ, ಮಗಳು ಮತ್ತು ಸಿ ಆಪ್ಷನ್ ಮಗ, ಮಗಳು. ಇಲ್ಲಿ ನಾಲ್ಕನೇ ಆಪ್ಷನ್ ಮಗಳು, ತಾಯಿ, ಅಜ್ಜಿ. ಇನ್ನು ಐದನೇ ಪ್ರಶ್ನೆ, ಎಲ್ಲ ಪಂಡಿತರು ಚಾಣಕ್ಯನ ಬುದ್ಧಿವಂತಿಕೆಯನ್ನು ಮೆಚ್ಚಿದರು. ಈ ವಾಕ್ಯದಲ್ಲಿ ವಿಜಾತಿ ಒತ್ತಕ್ಷರವಿರುವ ಪದ. ಇಲ್ಲಿ ಎ ಆಪ್ಷನ್ ಎಲ್ಲ, ಬಿ ಚಾಣಕ್ಯ, ಸಿ ಬುದ್ಧಿವಂತಿಕೆ, ಡಿ ಮೆಚ್ಚಿದರು. ಇಲ್ಲಿ ಬಿ ಆಪ್ಷನ್ ಚಾಣಕ್ಯ. ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿರಬಹುದು. ಈ ವಾಕ್ಯದಲ್ಲಿರುವ ಮಹಾಪ್ರಾಣ ಅಕ್ಷರ. ಎ ಎ, ಬಿ ರ, ಸಿ ಖ, ಡಿ ಬ. ಇಲ್ಲಿ ಸಿ ಆಪ್ಷನ್ ಕ ಆಗುತ್ತೆ. ಇನ್ನು ಏಳನೆಯದಾಗಿ, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳು. ಎ ರೂಢನಾಮ, ಬಿ ಅಂಕಿತನಾಮ, ಸಿ ಅನ್ವರ್ಥನಾಮ, ಡಿ ಸರ್ವನಾಮ. ಇಲ್ಲಿ ಸಿ ಆಪ್ಷನ್ ಅನ್ವರ್ಥನಾಮ.
ಎಂಟನೆಯದಾಗಿ, ಮಕ್ಕಳು ಅಜ್ಜಿಯ ಜೊತೆ ಕುಳಿತು ಊಟ ಮಾಡಿದರು. ಈ ವಾಕ್ಯದಲ್ಲಿರುವ ಕ್ರಿಯಾಪದ. ಇಲ್ಲಿ ಎ ಮಕ್ಕಳು, ಬಿ ಅಜ್ಜಿ, ಸಿ ಮಾಡಿದರು, ಡಿ ಊಟ. ಇಲ್ಲಿ ಸಿ ಆಪ್ಷನ್ ಮಾಡಿದರು. ಒಂಬತ್ತನೆಯದಾಗಿ, ಲೇ ಲೇ ಕಲ್ಲು ಹೊಡಿಬ್ಯಾಡ್ರಿ, ಯಾರ ತಲೆ ಒಡಿಬೇಕಂತ ಮಾಡಿದ್ದೀರಿ. ಇಲ್ಲಿರುವ ಭಾವಸೂಚಕ ಚಿಹ್ನೆ. ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಿವೆ. ಇಲ್ಲಿ ಎ ಆಪ್ಷನ್ ನೋಡ್ರಿ, ಇಲ್ಲಿ ಇದು ಕೂಡ ಇದೊಂದು ಉದ್ಗಾರ, ಇದು ಭಾವಸೂಚಕ ಚಿಹ್ನೆ ಆಗುತ್ತೆ. ಮತ್ತು ಬಿ ಅಲ್ಲಿ ಇದು ಆಗುವುದಿಲ್ಲ. ಸಿ ಪ್ರಶ್ನಾರ್ಥಕ ಚಿಹ್ನೆ, ಡಿ ಭಾವಸೂಚಕ ಚಿಹ್ನೆ. ಅಂದರೆ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಡಿ. ಇನ್ನು 10ನೇದು, ಮುಂಗೈ ಆಡುವ ತನಕ ಈ ಗಾದೆಯ ಮುಂದುವರಿದ ಭಾಗ. ಎ ಓಟ ನೋಟ, ಬಿ ಕೆಲಸ ಕಾರ್ಯ, ಸಿ ಊರೆಲ್ಲ ಓಡಾಟ, ಡಿ ಊರೆಲ್ಲ ನೆಂಟರು. ಮುಂಗೈ ಆಡುವ ತನಕ ಊರೆಲ್ಲ ನೆಂಟರು. ಸರಿಯಾದ ಉತ್ತರ ಡಿ. 11ನೇದಾಗಿ, ಕನ್ನಡಮ್ಮನ ಮಕ್ಕಳು ನಾವು ಪ್ರೀತಿಯ ಗಂಧವ ಸೂಸುವೆವು, ಸಮರಸದಲ್ಲಿ ಹೃದಯವ ಬೆಸೆದು ನಾಡಿನ ಸಿರಿಯನ್ನು ಬೆಳಗುವೆವು. ಈ ಮೇಲಿನ ಪದ್ಯದಲ್ಲಿರುವ ಪ್ರಾಸಪದಗಳು. ಎ ಕನ್ನಡಮ್ಮ ಪ್ರೀತಿಯ, ಬಿ ಗಂಧವ ಬೆಸೆದು, ಸಿ ಸೂಸುವೆವು ಬೆಳಗುವೆವು, ಡಿ ಸಮರಸ ಸಿರಿಯು. ಇಲ್ಲಿ ಸರಿಯಾದ ಉತ್ತರ ಸಿ ಸೂಸುವೆವು ಬೆಳಗುವೆವು. ಇಲ್ಲಿ 12ನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿನ ಅವರ್ಗೀಯ ವ್ಯಂಜನಗಳು. ಅ, ಆ, ಇ, ಈ, ಉ. ಬಿ ಕ, ಚ, ಟ, ತ, ಪ. ಸಿ ನ್ಯ, ಞ, ನ, ನ, ಮ. ಡಿ ರ, ಲ, ವ, ಶ, ಶ. ಸರಿಯಾದ ಉತ್ತರ ಇಲ್ಲಿ ಡಿ ಆಗುತ್ತೆ. ಇನ್ನು 13ನೇದಾಗಿ, ಚಿಂತಿಸಬೇಡಿ ಮಕ್ಕಳೇ, ಸಕಾಲದಲ್ಲಿ ಆಸ್ಪತ್ರೆಗೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಅರ್ಥ. ಎ ಆರೈಕೆ, ಬಿ ಹಾರೈಕೆ, ಸಿ ಅರೈಕೆ, ಡಿ ಹರೈಕೆ. ಇಲ್ಲಿ ಸರಿಯಾದ ಉತ್ತರ ಎ ಆಗುತ್ತೆ, ಆರೈಕೆ. ಇನ್ನು 14ನೇದಾಗಿ, ತೊರೆ ಪದದ ಸೂಚಿಸುವ ನಾನಾರ್ಥಗಳು. ಇಲ್ಲಿ ಎ ನೀರಿನ ಕೊರತೆ, ತೋಟ, ಬಿ ತೊರೆದು ಹೋಗು, ಮನೆಗೆ ಹೋಗು, ಸಿ ಬಿಟ್ಟು ಬಿಡು, ನೀರಿನ ಝರಿ, ಡಿ ಬಿಟ್ಟು ಹೋಗು, ನೀರುಣಿಸು. ಇಲ್ಲಿ ಸರಿಯಾದ ಉತ್ತರ ಸಿ ಬಿಟ್ಟು ಬಿಡು, ನೀರಿನ ಝರಿ. ಇನ್ನು 15ನೇದಾಗಿ, ಹುತ್ತರಿ ಹಾಡು ಈ ಪದ್ಯವನ್ನು ರಚಿಸಿರುವ ಕವಿ. A Siddaiah Puranik, B Panje Mangeshrao, C Chandrashekhar Kambar, D Da Ra Bendre. ಇಲ್ಲಿ ಸರಿಯಾದ ಉತ್ತರ ಬಿ ಪಂಜೆ ಮಂಗೇಶರಾವ್. ಇನ್ನು 16ನೇದಾಗಿ, ನದಿಗಳು ಶುದ್ಧವಾಗಿ ಹರಿಯುವಂತಾಗಲು ನಾವು ಮಾಡಬೇಕಾದ ಕರ್ತವ್ಯ. ಎ ಮಲಿನ ವಸ್ತುಗಳು ನದಿಗಳಿಗೆ ಸೇರದಂತೆ ನೋಡಿಕೊಳ್ಳುವುದು, ನದಿಗಳ ದಂಡೆಯಲ್ಲಿ ಕಾರ್ಖಾನೆಗಳನ್ನು ಸ್ಥಾಪಿಸುವುದು, ಅಶುದ್ಧ ನೀರನ್ನು ಶುದ್ಧೀಕರಿಸದೆ ನದಿಗಳಿಗೆ ಬಿಡುವುದು, ನದಿ ಬಯಲಿನಲ್ಲಿ ನಗರಗಳನ್ನು ನಿರ್ಮಿಸುವುದು. ಇಲ್ಲಿ ಮೊದಲನೆಯದಾಗಿ ಮಲಿನ ವಸ್ತುಗಳು ನದಿಗಳಿಗೆ ಸೇರದಂತೆ ನೋಡಿಕೊಳ್ಳುವುದು. ಇನ್ನು 17ನೇದಾಗಿ, ಬೆಲ್ಲದಲ್ಲಿ ಬೇವು ಇಟ್ಟರೆ ಬೇವಿನ ವಿಷವು ಎ ಇಲ್ಲವಾಗುವುದು, ಬಿ ಹೆಚ್ಚಾಗುವುದು, ಸಿ ಬದಲಾಗುವುದು, ಡಿ ಕಡಿಮೆಯಾಗುವುದು. ಇಲ್ಲಿ ಬೆಲ್ಲದಲ್ಲಿ ಬೇವು ಇಟ್ಟರೆ ಬೇವಿನ ವಿಷ ಬದಲಾಗುವುದಿಲ್ಲ. ಇನ್ನು ಅದರ ಉತ್ತರ ಸಿ ಆಗುತ್ತೆ. ಇನ್ನು 18, ಇವರು ನಮ್ಮ ಊರಿನ ಗೌಡತಿ. ಅಡಿಗರೆ ಎಳೆದ ಪದವನ್ನು ಪುಲ್ಲಿಂಗದಲ್ಲಿ ಬದಲಾಯಿಸಿದಾಗ ಇಲ್ಲಿ ಗೌಡತಿ ಇರುವುದು ಗೌಡ ಆಗುತ್ತೆ, ಎ ಆಪ್ಷನ್. ಇಲ್ಲಿ ಬಿ ಆಪ್ಷನ್ ಗೌಡತಿಯರು, ಸಿ ಯಜಮಾನರು, ಡಿ ದೊರೆಸಾನಿ ಅಂತಿದೆ. ಇಲ್ಲಿ ಎ ಆಪ್ಷನ್ ಗೌಡ, ಗೌಡತಿ ಗೌಡ. ಇನ್ನು 19, ಅ ಪಟ್ಟಿಯಲ್ಲಿರುವ ಸಂಧಿಗಳಿಗೆ ಅನುಗುಣವಾಗಿ ಬ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆಯಿರಿ. ಇಲ್ಲಿ ಮೊದಲನೇದಾಗಿ ಗುಣಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಲೋಪ ಸಂಧಿ, ಈ ರೀತಿಯಾಗಿ ನಾಲ್ಕು ಆಪ್ಷನ್ಸ್ಗಳಿವೆ. ಅದರ ಇಲ್ಲಿ ಬ ಪಟ್ಟಿಯಲ್ಲಿ ಮೊಟ್ಟೆ ಇಡು, ಕುಡುಗೋಲು, ದೇವೇಂದ್ರ, ಊರಲ್ಲಿ, ರವೀಂದ್ರ. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡಿದಾಗ ಎ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಯಾಕಂದರೆ ಗುಣಸಂಧಿ ಅನ್ನುವುದು ಈ ಆಪ್ಷನ್ ದೇವೇಂದ್ರ. ಇನ್ನು ಆಗಮ ಸಂಧಿಗೆ ಅ ಆಪ್ಷನ್ ಮೊಟ್ಟೆ ಇಡು. ಇನ್ನು ಲೋಪ ಸಂಧಿಗೆ ಇ ಆಪ್ಷನ್ ಊರಲ್ಲಿ, ಊರು ಪ್ಲಸ್ ಅಲ್ಲಿ ಊರಲ್ಲಿ. ಇನ್ನು ನಾಲ್ಕನೇದಾಗಿ ಆದೇಶ ಸಂಧಿಗೆ ಆ ಆಪ್ಷನ್ ಆಗುತ್ತೆ, ಕುಡುಗೋಲು. ಇನ್ನು 20ನೇ ಪ್ರಶ್ನೆ, ಮರಗಿಡಗಳು ನಮ್ಮ ಜೀವನದ ಆಧಾರ, ಅವುಗಳಿಂದ ಜೀವ ಜಗತ್ತಿಗೆ ಅತ್ಯವಶ್ಯಕವಾದ ಆಮ್ಲಜನಕ ದೊರೆಯುತ್ತದೆ. ಈ ವಾಕ್ಯಗಳು ಸೂಚಿಸುವ ಅರ್ಥ. ಮರಗಿಡಗಳು ನಮ್ಮ ಜೀವನದ ಆಧಾರ, ಅವುಗಳಿಂದ ಜೀವ ಜಗತ್ತಿಗೆ ಅತ್ಯವಶ್ಯಕವಾದ ಆಮ್ಲಜನಕ ದೊರೆಯುತ್ತದೆ. ಈ ವಾಕ್ಯಗಳು ಸೂಚಿಸುವ ಅರ್ಥ, ನಾವು ಪರಿಸರವನ್ನು ಸಂರಕ್ಷಿಸಬೇಕು, ನಾವು ಪರಿಸರವನ್ನು ಮಲಿನಗೊಳಿಸಬೇಕು, ನಾವು ಪರಿಸರವನ್ನು ನಾಶ ಮಾಡಬೇಕು, ನಾವು ಮರಗಳನ್ನು ಕಡಿಬೇಕು.